ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶ್ರೀ ಶರಣರನ್ನ, ಅವರ ಬಳಿ ಹಿಡಿದು ಬಂದಂಥ ಎಲ್ಲ ಶರಣ ಸಂತ ಮಹಂತರನ್ನ ಸ್ಮರಿಸುತ್ತಾ, ಇವತ್ತು ಲಿಂಗಾಯತ ಧರ್ಮ ಸಂಸ್ಥಾಪನಾ ದಿನ ಅಂತಕ್ಕಂಥ ಒಂದು ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಎಂಥ ಕಾಲಘಟ್ಟದಲ್ಲಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಲಿಂಗಾಯತ ಧರ್ಮವೇ ನಮ್ಮಿಂದೇನು ಭೇದ ಇಲ್ಲ ಅಂತ ವಾದ ಮಾಡುವವರ ಕಾಲದಲ್ಲಿ ಮಾಡ್ತಾ ಇದ್ದೀವಿ. ಮೊನ್ನೆ ಮೊನ್ನೆ ಹೇಳ್ತಾ ಇದ್ದಾರೆ ಪೇಜಾವರ ಶ್ರೀಗಳು, ಶಾಸ್ತ್ರಗಳಲ್ಲಿ ಹೇಳಿದ್ದೆ ಇಲ್ಲಿ ಹೇಳಿದ್ದಾರೆ, ಏನು ಹೊಸದಿದೆ ಅಂತ. ಬಟ್ ನಾವು ಅದಕ್ಕೆ ಸಮರ್ಥವಾಗಿ ಹೇಳಬೇಕಲ್ಲ, ಹೇಗೆ ನಮ್ಮದು ಭಿನ್ನ ಅಂತ. ಸುಮ್ಮನೆ ಟೀಕೆ ಮಾಡಿದ್ರಲ್ಲ, ಅದು ಸಮರ್ಥವಾಗಿದೆ ಹೇಗೆ ಅಲ್ಲ ಅಂತ ಹೇಳಬೇಕಾಗಿದೆ. ಈ ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದ್ದು ಬಹಳ ಸೂಕ್ತವಾದದ್ದು. ನಾನು ನಿನ್ನೆ ರಾತ್ರಿ ಎಲ್ಲ ಜರ್ನಿ ಮಾಡಿ ಬಂದೆ. ನಾನು ಆ ಕಡೆ ನಂಜನಗೂಡು ಗುಂಡ್ಲುಪೇಟೆ ಕಡೆ ವರ್ಕ್ಶಾಪ್ ಇದ್ದು 2-3 ದಿವಸ ಹೋಗಿದ್ದೆ. ಜನರಿಗೆ ನಾವು ಈ ಲಿಂಗಾಯತ ಧರ್ಮದ ವಿಶೇಷತೆಯನ್ನು ತಿಳಿಸ್ಬೇಕಾಗಿದೆ ಇವತ್ತು ಅನಿವಾರ್ಯತೆ. ಬರೀ ನಮ್ಮದು ಶ್ರೇಷ್ಠ ಧರ್ಮ ಅಂದ್ರೆ ಆಗೋದಿಲ್ಲ, ಹೇಗೆ ಶ್ರೇಷ್ಠ, how it is different from others ಅನ್ನೋ ತಿಳಿದಿದ್ರೆ ನಮಗೆ ನಮ್ಮ ಜನ ನಮ್ಮ ಸಮೀಪ ಬರಲ್ಲ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ರಾಚನಗೌಡ, ಹಿರಿಯರಾದ ರಾಚನಗೌಡ ಅಣ್ಣವರಲ್ಲಿಯೂ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಅನ್ನಪೂರ್ಣ ಅವರಲ್ಲಿಯೂ, ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಮಹಿಳಾ ಘಟಕದ ಅಧ್ಯಕ್ಷರಲ್ಲಿಯೂ, ಹಾಗೂ ಮಲ್ಲಿಕಾರ್ಜುನ ಗೌಡರಲ್ಲಿಯೂ, ಬಸನಗೌಡರಲ್ಲಿಯೂ, ನಾಗನಗೌಡರಲ್ಲಿಯೂ, ಹಾಗೂ ಈ ಧರ್ಮದ ಮೂಲ ಸಾರವನ್ನು ಅರಿತು ಅದರಂತೆ ಬದುಕುತ್ತಿರುವ ನಮ್ಮ ರಂಗಣ್ಣ ಅಣ್ಣರಲ್ಲಿ ತಮ್ಮೆಲ್ಲರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗಾಗಲೇ ತಾಯರಿಗೆ ಪ್ರಾಸ್ತಾವಿಕದಲ್ಲಿ ಒಂದು ಮಾತು ಹೇಳಿದರು. ಸಿದ್ದರಾಮರ ಬಗ್ಗೆ ಹೇಳುವಾಗ ಬಸವಣ್ಣನವರು ಒಂದು ವಚನ ಕೋಟ್ ಮಾಡಿದ್ರು. ಅವರು ಅವಂದು ಬಂದು ಜರಿದು ಹೋದದ ಅಂದೇ ದೀಕ್ಷೆಯಾಯಿತು ನಿನಗೆ ಅಂತೇಳಿ. ಬಹಳ ಸತ್ಯ ಅದು. ಅಲ್ಲಮರು ಭೇಟಿಯಾಗೋದಕ್ಕಿಂತ ಮುಂಚೆ ಮತ್ತು ಅಮೋಘ ದೇವಯ್ಯನವರ ಘಟನೆ ಆದ ನಂತರ ಒಂದ್ಸಲ ಬಸವಣ್ಣನವರು ಸೊನ್ನಲಿಗೆ ಹೋಗಿ ಸಿದ್ದರಾಮರಿಗೆ ಹೇಳ್ತಾರೆ, ನೀನು ಇದನ್ನ ಮಾಡೋದೇನು ತಪ್ಪಿಲ್ಲ, ಮಾಡು, ಆದರೆ ನಿನ್ನೊಳಗಿರ್ತಕ್ಕಂಥ ಕೆರೆಯನ್ನು ಏನೈತಲ್ಲ ಅದನ್ನು ಒಡೆದು ಹರಿಯಕ್ ಬಿಟ್ಟೀಯ, ಹೊರ ಕೆರೆ ಕಟ್ಸಕತ್ತೀಯ.
ಒಂದು ಸ್ವಲ್ಪ ಅಂತರಂಗದ ಕೆರೆಯ ಕಡೆ ನೋಡು, ಅಂತರಂಗದ ದೇವಾಲಯದ ಕಡೆ ನೋಡು ಅಂತ ಹೇಳಿ ಬರ್ತಾರೆ ಬಸವಣ್ಣವ್ರು. ಹೋಗಿರ್ತಾರೆ, ಭೇಟಿ ಆಗಿರ್ತದೆ. ಅವಾಗ ಸಿದ್ದರಾಮರು ಯಾವ ಹಂತದಲ್ಲಿ ಇರ್ತಾರಂದ್ರೆ, ರಾಜಾಶ್ರಯ, ರಾಣಿ ಚಾಮಲಾದೇವಿಯ ಆಶ್ರಯ. ಏನ್ ಹೇಳ್ಬೇಕು ಹೇಳಿದ್ರೆ ಅದು ಮಾಡ್ತಿದ್ಲ ಚಾಮಲಾದೇವಿ, ಅಷ್ಟು ಪ್ರಭಾವ ಸಿದ್ದರಾಮರದು. ಆ ಸಂದರ್ಭದಲ್ಲಿ ಇವ್ರ ಮಾತು ಕೇಳೋದಿಲ್ಲ ಅವರು. ಅದಾದ ಮೇಲೆ ಅಮ್ಮಗೆ ದೇವಯ್ಯನ ಘಟನೆ ಆಗ್ತೈತಿ, ಅದು ಕಣ್ತರಿಸ್ತಕ್ಕಂಥ ಘಟನೆ. ಅವರು ಅದನ್ನು ಸಂಕ್ಷಿಪ್ತ ಮಾಡಿದ್ರು. ಯಾಕಂದ್ರೆ ಒಬ್ಬ ವ್ಯಕ್ತಿ ಒಂದು ಆಚರಣೆಯ ಧರ್ಮಕ್ಕಿಂತ ಒಂದು ನಿಜ ಧರ್ಮಕ್ಕೆ ಬರ್ಬೇಕಾದ್ರೆ ಒಂದಿಷ್ಟು ಅವರ ಬದುಕಿನಲ್ಲಿ ಘಟನೆಗಳು ಬರ್ತಾವ. ನಮ್ಮೆಲ್ಲರೂ ಬದುಕು ತಗೊಳ್ರಿ ನೀವು, ನಾವೆಲ್ಲರೂ ಗುಡಿಗಳಿಗೆಲ್ಲ ತಿರುಗಾಡಿ ಬಂದವ್ರೆ, ನಾವು ನೀವೆಲ್ಲರೂ ಸಹಿತ ಹೆಚ್ಚು ಕಡಿಮೆ. ಅಲ್ಲಿಂದ ಇಲ್ಲಿವರೆಗೆ ಬರ್ಬೇಕಾದ್ರೆ ನನ್ನ ಅಂತರಂಗದ ದೇವಾಲಯವನ್ನೇ ನಾನು ನೋಡ್ಕೋಬೇಕಾದ್ರೆ ಒಂದಿಷ್ಟು ಘಟನಾವಳಿಗಳು, ಒಂದಿಷ್ಟು ಸಂಪರ್ಕಗಳು ಬಂದಿರ್ತಾವ ನಮಗೆ. ಈ ಹಂತಕ್ಕೆ ಬರ್ಬೇಕಾದ್ರೆ ನನ್ನ ಬದುಕಿಗೆ ಬಂದಂತ ಘಟನೆಗಳನ್ನ, ಮಾತುಗಳನ್ನ ನಾನು ಸರಿಯಾಗಿ ಸ್ವೀಕಾರ ಮಾಡಿದ್ರೆ ನಾನು ಆ ಒಂದು ಪರಿವರ್ತನೆಗೆ ಕಾರಣ ಆಗ್ತೀನಿ, ಇಲ್ಲದ್ರೆ ಜಡವಾಗೇ ಉಳಿದು ಬಿಡ್ತೀನಿ ನಾನು. ಬಸವಣ್ಣನವರಿಗೆ ಏನ್ ಕರುಣೆ ಇತ್ತು ಸಿದ್ದರಾಮರ ಬಗ್ಗೆ ಅಂದ್ರೆ, ಈ ವ್ಯಕ್ತಿ ಜಡವಾಗಿ ಹೋಗಬಾರದು, ಆ ನೆಲೆಯಲ್ಲಿ ಬರ್ತಾರ, ಆದ್ರೆ ಅದು ಕೆಲಸ ಆಗೋದಿಲ್ಲ. ಈ ಸಂದರ್ಭದಲ್ಲಿ ಅಮಗೆ ರಾಯಮೊಂದು ದೇವಯ್ಯನ ಘಟನೆ ಬರ್ತದೆ. ಅಷ್ಟೊತ್ತಿಗೆ ಆಗಲೇ ಕಲ್ಯಾಣದ ಪ್ರಭಾವ ಏನಿದೆಯಲ್ಲ ಸೊನ್ನಲಿಗೆ ಮುಟ್ಟಿರ್ತದೆ. ಕಲ್ಯಾಣದ ಇಷ್ಟಲಿಂಗ ಸಂಸ್ಥಾಪನೆ ಏನು ಇದೆಯಲ್ಲ, ಇದು ಆಗಿರ್ತದೆ ಆಗಲೇ. ಇಷ್ಟಲಿಂಗ ಅಂತಕ್ಕಂಥದ್ದೇ ಒಂದು ದೊಡ್ಡ ತಾಂತ್ರಿಕ ವ್ಯವಸ್ಥೆ ಅದು. ಅದನ್ನು ಅಧ್ಯಯನ ಮಾಡಕನೆ ಸುಮಾರು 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 ವರ್ಷಗಳು ಬೇಕಾಗ್ತಂತ ಅನಿಸ್ತದೆ ನನಗೆ. ಯಾಕಂದ್ರೆ ಅಷ್ಟು ಆಳವಾದ ನೆಲೆಯನ್ನು ತುಂಬಿದ್ದಾರೆ ಅದರೊಳಗೆ. ಬಹುಶಃ ನಮಗೆ ಮಲ್ಲೂರಿನ ಕಮ್ಮಟಕ್ಕೆ ಬಂದವರಿಗೆ ಒಂದು ಸ್ವಲ್ಪ ಒಂದು 5% ತನಕ ಹೋಗಿದ್ರೆ ಅಂತ ಅನ್ಸುತ್ತೆ ಮಲ್ಲೂರು ಕಮ್ಮಟದಲ್ಲಿ. ಅದ್ರ ಬಗ್ಗೆನೇ 2 ದಿವಸ ಸಂಪೂರ್ಣ ಚಿಂತನೆ ಚರ್ಚೆ ಆಗಿದೆ. ಬಟ್ ಅದು ಪೂರ್ಣತೆ ಅಲ್ಲ ಅದು ಸಹಿತ. ಯಾಕಂದ್ರೆ ಲಿಂಗ ಅರಿಬೇಕಾದ್ರೆ ಅಷ್ಟು ಸುಲಭದ್ದಲ್ಲ. ಅಂತ ಒಂದು ಮಹಾನ್ ತಾಂತ್ರಿಕ ವ್ಯವಸ್ಥೆಯನ್ನ ಅಪ್ಪ ಬಸವಣ್ಣ ಸಂಶೋಧನೆ ಮಾಡಿ ನಮ್ಮ ಕರಸ್ಥಲಕ್ಕೆ ಕೊಟ್ಟು ಹೋದ್ರಲ್ಲ, ಸಾಮಾನ್ಯ ಅಲ್ಲ ಅದು. ಅದರ ಬಗ್ಗೆನೇ ಒಂದಿಷ್ಟು ಮಾತಾಡೋಣ. ನಂತರದಲ್ಲಿ ಅಮ್ಮುಗೆ ದೇವಯ್ಯನ ಘಟನೆ ನೋಡ್ಕೊಂಡು ಹೋಗೋಣ. ಮೊದಲು ಏನಂದ್ರೆ, ಅಮ್ಮಗೆ ದೇವಯ್ಯನವರ ಅಪ್ಪಟ ಶಿವಭಕ್ತರು, ಬಸವಾದಿ ಶರಣರ ತತ್ವದಲ್ಲಿದ್ದು ಇಷ್ಟಲಿಂಗದ ಮೂಲಕ ತಮ್ಮ ಸ್ವರೂಪದ ಜೊತೆಗೆ ದೇವನನ್ನ ಕಂಡವರು. ನೆನ್ಪಿಟ್ಕೋಬೇಕಿದ್ದು ನಾವು. ಅದಕ್ಕೆ ಆ ರೀತಿ ಮಾಡುವಾಗ ಸಿದ್ದರಾಮರು ಲಿಂಗ ಧರಿಸಿರಲಿಲ್ಲ ಆ ಸಂದರ್ಭದಲ್ಲಿ. ಅವರು ತಪಸ್ಸು ಮಾಡಿದವರು, ಕಣ್ಮುಚ್ಕೊಂಡು ಅಷ್ಟಾಂಗ ಯೋಗದಲ್ಲಿ ಸಾಧನೆ ಮಾಡಿದವರು. ಅಲ್ಲಿ ಸಾಧನೆ ಇಲ್ಲ ಅಂತಲ್ಲ, ನೆನ್ಪಿಟ್ಕೋಬೇಕಿದು. ಕಣ್ಮುಚ್ಕೊಂಡು ಏನ್ ಧ್ಯಾನ ಮಾಡ್ತಾರೆ ಅಷ್ಟಾಂಗ ಯೋಗದಲ್ಲಿ, ಸಾಧನೆ ಇಲ್ಲ ಅಂತಲ್ಲ. ಆದ್ರೆ ಅವ್ರ ಸಾಧನೆ ಎಂತದಂದ್ರೆ ಸೃಷ್ಟಿಕರ್ತ ದೇವನನ್ನ ಎದುರಿಟ್ಟು ಪೂಜಿಸುವ ಮಾರ್ಗ ಅದು.
ಇದು ನೆನ್ಪಿಟ್ಕೋಬೇಕು ನೀವು. ಈಗೇನು ಮೂರ್ತಿ ಮಾಡಿವಿ ನೋಡ್ರಿ ನಾವು, ಇದನ್ನಿಟ್ಟು ಪೂಜಿಸುವ ಮಾರ್ಗ ಅಲ್ಲಿ ಏನಾಗ್ತದೆ, ನಾನು ಹೊರಗಡೆ ಉಳ್ಕೊಂತೀನಿ. ಇದನ್ನಿಟ್ಟು ಪೂಜಿಸುವ ಮಾರ್ಗದಲ್ಲಿ ಸೃಷ್ಟಿಕರ್ತ ದೇವ ಮತ್ತು ಪೂಜಿಸುವವ ಇಬ್ಬರು ಬೇರೆ ಬೇರೆ ಆಗ್ತಾರೆ. ಅಲ್ಲಿ ಬೇರೆ ಬೇರೆ ಆಗ್ತಾರ, ಒಂದಾಗಿ ಎರಡು ಬೇರೆ ಬೇರೆ ಆಗ್ತಾರೆ, ಹೌದಾ? ಈ ಮಾರ್ಗದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಶೈವ ಪಂಥದ ಆಚರಣೆಗಳು. ನೆನ್ಪಿಟ್ಕೋಬೇಕು ನೀವು. ಅದು ಒಂದರಿ ಇದು ಒಂದರಿ ಸುಮ್ಮನೆ ಜಗಳಾಡ್ತಾರಂತಾರೆ, ಇಲ್ಲ ಅಲ್ಲ, ಒಂದಾಗೋದಿಲ್ಲ ಅದು.